ನಮಸ್ಕಾರ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಈ ದಿನ ನಾನು ಒಂದು ದುಡಿಮೆ ಯಾವ ರೀತಿ ಹೆಣ್ಮಕ್ಳು ಮನೆ ಕುತ್ಕೊಂಡು ಮಾಡ್ಬೋದು ಅಂದ್ಕೊಂಡು ಹೇಳಿ ತೋರಿಸ್ಲಿಕ್ಕೆ ಹೊರಟಿದ್ದೀನಿ. ಮೊನ್ನೆ ಏನಾಯ್ತಪ್ಪ ಅಂತಂದರೆ, ದೀಪಾವಳಿ ವಿಡಿಯೋ ಕಳಿಸ್ರಿ ಅಂತ ಎಲ್ರಿಗೂ ಹೇಳಿದ್ದೆ. ಬಟ್ ಅವ್ರು ಏನಂದರು, ದೀಪಾವಳಿ ವಿಡಿಯೋ ಕಳಿಸಲ್ಲ, ನಾವು <clears throat> ನಮ್ಮ ನಾವೇನು ಕೆಲಸ ಮಾಡ್ತೀವಿ ಮನೆಯಲ್ಲಿ ಅದ್ರ ಬಗ್ಗೆ ನೀವು ಬೇಕಿದ್ರೆ ಹೇಳ್ರಿ ಅಂದ್ಕೊಂಡು ಹೇಳಿ ಕಳಿಸಿದ್ದಾರೆ. ವಿಡಿಯೋನ ಕಡಿಮೆ ಸಮಯದಲ್ಲಿ ಮಾಡಿ ಕಳಿಸಿದ್ದಾರೆ. ಪಾಪ ಅವ್ರಿಗೆ ಗೊತ್ತಾಗಲಿಲ್ಲ ಅನಿಸುತ್ತೆ. ಬಟ್ ಆದರೆ ಏನು ಮಾಡೋದು, ನಿಮಗೆಲ್ಲ ತಿಳಿಸ್ಬೇಕಲ್ವಾ. ಈಗ ಹೆಣ್ಮಕ್ಳು ಏನು ಮಾಡ್ತೀರಾ, ಏನು ಮಾಡೋದು ದುಡಿಮೆ, ಏನು ಮಾಡೋದು ದುಡಿಮೆ ಅಂದ್ಕೊಂಡು ಹೇಳಿ ಒಂದು ಸುಮಾರು ನಾವು ಟೈಮಿಂಗ್ಸು ಅಲ್ಲ, ವಯಸ್ಸು ಅಂತ ಅಲ್ಲ, ಯಾವಾಗ ಬೇಕಿದ್ರೂ ನಾವು ದುಡಿಮೆ ಮಾಡಬಹುದು ಅಂದ್ಕೊಂಡು ಹೇಳಿ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ವಯಸ್ಸಿನ ಅಂತರವಿಲ್ಲ ಇದರಲ್ಲಿ, ವಯಸ್ಸಿನ ಅಂತರವಿಲ್ಲ. ಹಾಗೆ ನಾವು ಕುತ್ಕೊಂಡು ಮಾಡೋ ಅಂತಹ ದುಡಿಮೆ ಇದು. ಬಹು ಬೇಗನೆ ಸಾಯಂಕಾಲ ಏನಪ್ಪ ಅವ್ರು ಮಾಡೋದಂದರೆ ಕೇಳಿದೆ ನಾನು ಎಷ್ಟು ಟೈಮಿಂಗ್ಸು ಅಂತಂದು. ಸಾಯಂಕಾಲ ಆರೂವರೆಯಿಂದ ಎಂಟೂವರೆ ತನಕ ಅಷ್ಟೇ ಅವ್ರದ್ದು. ಆರೂವರೆ, ಏಳುವರೆ, ಎಂಟೂವರೆ, ಓನ್ಲಿ ಒಂದು ಟೂ ಅವರ್ಸ್ ಮಾತ್ರ. ಬೆಳಗ್ಗೆನೂ ಇರುತ್ತೆ, ಬಟ್ ಅವರು ಹೇಳಿದ್ದು ಎರಡು ಅವರ್ಸ್ ಸಾಯಂಕಾಲ ಅನ್ಕೊಂಡು ಹೇಳಿದ್ದಾರೆ. ನೋಡಿ, ಈ ದುಡಿಮೆ ಯಾವುದಪ್ಪ ಅಂತಂದರೆ ಸ್ನೇಹಿತರೆ, ಈ ದುಡಿಮೆ ಯಾವುದೂ ಅಲ್ಲ, ಎಲ್ಲರೂ ಮೆಚ್ಚುವಂಥ, ಎಲ್ಲ ಕೈಲಿ ಆಗುವಂತಹ ದುಡಿಮೆ ಇದು ರೊಟ್ಟಿ ಮಾಡುವುದು. ಎಷ್ಟು ಖುಷಿ ಆಗುತ್ತಲ್ವಾ, ಮನೆಯಲ್ಲೇ ಕುತ್ಕೊಂಡು ನಾವು ನಮ್ಮ ಮನೇಲಿ ಏನೊಂದು ಇಬ್ಬರೇ ಇದ್ರೂ ಒಂದು ಎಂಟು ರೊಟ್ಟಿ ಸುಡ್ತೀವಿ, ಅದ್ರ ಜೊತೆ ಇನ್ನೊಂದು ಹತ್ತು ರೊಟ್ಟಿ ಸುಟ್ಟೆ ಅಂತಂದರೆ ನಮ್ಮ ಕೈಯಲ್ಲಿ ಕಾಸು ಆಗುತ್ತೆ, ಯಾರನ್ನೂ ಕೇಳಿದಂಥ ಪರಿಸ್ಥಿತಿ ಬರುತ್ತೆ. ಅವರು ಈಗ ನೋಡಿ ರೊಟ್ಟಿ ಮಾಡಿನೇ ಮನೆ ತೊಗೊಳ್ಳೋದು, ಚಿನ್ನ ತೊಗೊಳ್ಳೋದು ಎಲ್ಲ ಮಾಡಿದಾರಂತೆ. ಸುಮಾರು ಖುಷಿ ಆಯ್ತು ನನಗೆ. ಯಾಕಪ್ಪ ಅಂತಂದರೆ ನೋಡಿ, ಅವ್ರು ಹೇಳಿದ್ದಿಷ್ಟೇ, ನಾವು ನಲ್ವತ್ತು ರೂಪಾಯಿ ಕೆ ಜಿನ ಐವತ್ತು ರೂಪಾಯಿ ಕೆ ಜಿನ ಹೇಳಿದರು, ಬಟ್ ನನಗೆ ನೆನಪಿಲ್ಲ ಅದು. ಐವತ್ತು ರೂಪಾಯಿ ಕೆ ಜಿನೇ ಇಟ್ಕೊಳ್ಳಿ ನೀವು. ಐವತ್ತು ರೂಪಾಯಿ ಕೆ ಜಿನ ಅಲ್ಲಿ ಹೋಲ್ಸೇಲೇ ತೊಗೊಂಬರ್ತಾರಂತವರು. ಹೋಲ್ಸೇಲ್ನಲ್ಲಿ ಐವತ್ತು ರೂಪಾಯಿ ಕೆ ಜಿಗೆ ಅಕ್ಕಿ ತೊಗೊಂಬಂದು ಒಂದು ಬೊಗಸೆ ಒಂದು ಬೊಗಸೆ ಅಕ್ಕಿ ಹಾಕ್ತಾರೆ ಅದಕ್ಕೆ. ಒಂದು ಬೊಗಸೆ ಅಕ್ಕಿ ಹಾಕಿ ಎರಡು ಕೆ ಜಿ ಜೋಳಕ್ಕೆ ಒಂದು ಬೊಗಸೆ, ಒಂದು ಕೈ ಇರುತ್ತಲ್ಲ, ಒಂದು ಬೊಗಸೆ ಹಾಕ್ತಾರಂತೆ. ಅದು ಜಾಸ್ತಿ ಇತ್ತಂದರೆ ಜಾಸ್ತಿ ಹಾಕ್ತಾರೆ ಅಂತ ನೀವು ಅದ್ರ ಮೇಲೆ ಡಿಪೆಂಡ್ ಮಾಡ್ಬೇಕು. ಎರಡು ಕೆ ಜಿ ಜೋಳಕ್ಕೆ ಇಷ್ಟೇ ಅವ್ರ ಅಕ್ಕಿ ಹಾಕೋದು. ಅದನ್ನು ಅವರು ಅಕ್ಕಿ ಹಾಕಿ ಬೀಸ್ಕೊಂಬಂದು ಬೆಳಗ್ಗೆ ಏನು ಮಾಡ್ತಾರಪ್ಪ ನೋಡಿ, ಅವ್ರ ದುಡಿಮೆ ಎಷ್ಟು ಚೆನ್ನಾಗಿದೆ ಅಂದ್ಕೊಂಡು ಹೇಳಿದರೆ, ಬೆಳಗ್ಗೆ ಅವರು ಹೋಳಿಗೆನೂ ಮಾಡ್ತಾರೆ, ರೊಟ್ಟಿನೂ ಮಾಡ್ತಾರೆ, ಚಪಾತಿನೂ ಮಾಡ್ತಾರೆ. ಅವರು ಮಾಡೋದನ್ನು ನಾನು ವಿಡಿಯೋ ಮಾಡಿಲ್ಲ, ಅವರಾಗಿ ವಿಡಿಯೋ ಮಾಡಿ ಕಳಿಸಿರೋದು ಇದು. ನೋಡಿ, ಈಗ ಅದೇನಾಗಿದೆ ಅಂತಂದರೆ, ಬೆಳಗ್ಗೆ ಅವರು ರೊಟ್ಟಿ ಯಾರು ತೊಗೊತಾರೆ ಅಂತಂದೇಳಿ ನಿಮ್ಮಲ್ಲಿ ಯೋಚನೆ ಬರ್ಬೋದು. ಬಟ್ ಯೋಚನೆ ಮಾಡದೇ ರೀತಿಯಲ್ಲಿ ನೀವು ಶುರು ಮಾಡಿದರೆ ಇದು ಒಂದು ಬಿಸ್ನೆಸ್ ಸಕ್ಸಸ್ ಆಗುತ್ತೆ ಅಂತ ತಿಳ್ಕೊಂಡಿದ್ದೀನಿ. ಯಾಕಂದರೆ ತಿನ್ ಹೊಟ್ಟೆ ಹಸು ಎಲ್ರಿಗೂ ಆಗುತ್ತೆ. ಎಲ್ಲರೂ ಜಾಬ್ ಮಾಡೋರು, ಮನೇಲಿ ಇರುವಂಥವ್ರು ಯಾರೂ ಇಲ್ಲ. ಅಂಥ ಹೊತ್ತಿನಾಗ ನಮ್ಗೆ ಬಿಸಿ ರೊಟ್ಟಿ ಸಿಗುತ್ತೆ ಅಂದಾಗ ಎಲ್ಲರೂ ತುಂಬಾ ಆಸೆಪಟ್ಟು ತೊಗೊತಾರೆ. ನೋಡಿ, ನೀವು ಟೈಮಿಂಗ್ಸ್ ಹೇಳ್ಬೇಕು, ಈ ಇಷ್ಟು ಗಂಟೆಯಿಂದ ಇಷ್ಟು ಗಂಟೆ ತನಕ ಅಂದ್ಕೊಂಡು ಹೇಳಿ. ಬನ್ನಿ ಸ್ನೇಹಿತರೆ, ಬೆಳಗ್ಗೆ ಅವ್ರು ಏನು ಮಾಡ್ತಾರೆ ಅಂತಂದರೆ ಚಪಾತಿ, ರೊಟ್ಟಿ, ಹೋಳ್ಗೆ ಮೂರನ್ನು ಒಂದು ಎರಡು ಹೋಟ್ಲು ಗೊತ್ತು ಮಾಡ್ಕೊಂಡಿದ್ದಾರೆ. ಆ ಹೋಟ್ಲಿಗೆ ಕೊಡ್ತಿದ್ದಾರೆ. ಬೆಳಗ್ಗೆ ಒಂದು ನೀವು ನೂರು ಚಪಾತಿ ಮಾಡಿದರೆ ಸಾಕು. ಇಲ್ಲಿ ಕ ದಾವಣಗೆರೆಯಲ್ಲಿ ಕಡಿಮೆ ಇದೆ ಅನಿಸುತ್ತೆ ರೇಟ್, ನನಗೆ ಗೊತ್ತಿಲ್ಲ. ಐದು ರೂಪಾಯಿಗೆ ಒಂದೇ ಇರ್ಬೋದು, ಐದು ತಪ್ಪಿದ್ರೆ ಆರು ರೂಪಾಯಿಗೆ ಒಂದಿರುತ್ತೆ. ನಾನು ಕೇಳಿದಾಗ ಐದು ರೂಪಾಯಿಗೆ ಒಂದೇ ಅಂತ ಹೇಳಿದ್ದವರು, ಹತ್ತು ರೂಪಾಯಿಗೆ ಎರಡು ಕೊಡ್ತೀವಿ ಅಂತ ಹೇಳಿದರು. ಬಟ್ ಬೆಂಗಳೂರಲ್ಲಿ ಜಾಸ್ತಿ ಇರುತ್ತೆ. ಬೆಂಗಳೂರಿನಲ್ಲಿ ಆಗಲಿ, ಒಂದು ಒಳ್ಳೆ ಸಿಟಿಯಲ್ಲಾಗಲಿ ನೀವು ಇದ್ವಿ ಇದ್ರಿ ಅಂತಂದರೆ ಅದು ಒಂದು ಒಳ್ಳೆ ದುಡಿಮೆ ಅಂದ್ಕೊಳ್ಳಿ. ಇದನ್ನು ಐವತ್ತು ರೂಪಾಯಿ ಕೆ ಜಿ ಜೋಳ ತಗೊಂಬಂದು ಎಷ್ಟು ರೊಟ್ಟಿ ಆಗ್ಬೋದು ಅಂತಲೇ ಕೇಳಿದೆ. ಇಪ್ಪತ್ತೈದು ಮೂವತ್ತೈದು ರೊಟ್ಟಿನೇನ ಅಂತಂದ್ರೆ ಅವರು, ಮೂವತ್ತೈದನ ಇಪ್ಪತ್ತೈದು ಆಗ್ಬೋದು ನಮ್ಮ ಕೆಪಾಸಿಟಿ ಅದು. ಯಾಕಂದರೆ ಅಕ್ಕಿ ಹಾಕಿರೋದ್ರಿಂದ ಇಷ್ಟು ಇಷ್ಟು ದೊಡ್ಡ ರೊಟ್ಟಿ ಆಗುತ್ತೆ ಅದು. ನೋಡಿ, ನೀವು ಟ್ರೈ ಮಾಡಿ. ಯಾಕೆ ಟ್ರೈ ಮಾಡಬಾರ್ದು? ಅಕ್ಕಪಕ್ಕ ಅಯ್ಯೋ ಯಾರು ತಗೊಂತಾರೆ ಅಂತ ಅನ್ಕೊಳ್ಳೋಕೆ ಹೋಗಬೇಡಿ. ನೀವು ಬೇಕ್ರಿ ಇರುತ್ತೆ, ಹೋಟ್ಲ್ ಇರುತ್ತೆ, ಅಲ್ಲಿ ಕೇಳ್ಕೊಂಬನ್ನಿ. ಮೊದ್ ಮೊದಲು ಕಡಿಮೆ ಮಾಡ್ತು ಒಂದು ದಿನ ನೀವು ಮಾಡಿ ತೊಗೊಂಡೋಗಿ ಅವರಿಗೆ ಕೊಡಿ. ಅವರು ಟೇಸ್ಟ್ ನೋಡಿ ಯಾವ ರೀತಿ ಇದೆ ಯಾವ ರೀತಿ ಇಲ್ಲ ಅಂತಂದು ಹೇಳಿ, ಆಮೇಲೆ ನೀವು ಮರುದಿವಸ ಅದನ್ನು ಶುರು ಮಾಡಿ. ಯಾಕಂದರೆ ನೀವು ಹತ್ತು ಗಂಟೆ ಹತ್ತುವರೆಗೆ ಅನ್ನೋಕ್ಕೆಲ್ಲ ಮನೆ ಕೆಲಸ ಎಲ್ಲ ಮುಗಿದು ಬಿಡುತ್ತೆ ಅಲ್ವಾ? ಆವಾಗಿನ ಮೇಲೆ ನೀವು ಮಾಡಿ. ಇಲ್ಲ ಬೆಳಗ್ಗೆ ನಮ್ಗೆ ಹತ್ತು ಹನ್ನೊಂದು ಗಂಟೆಗೆ ರೊಟ್ಟಿ ಬೇಕ್ರಮ್ಮ ಅಂತಂದ್ರೂ ಅಷ್ಟೊತ್ತಿಗೆ ನಿಮ್ಮ ಮನೆ ಕೆಲಸ ಸ್ವಲ್ಪ ನಿಧಾನಕ್ಕೆ ಮಾಡಿಕೊಂಡು ಅವರಿಗೆ ರೊಟ್ಟಿ ಮಾಡಿ ಕೊಟ್ಟು ಬರ್ರಿ. ಇದು ದುಡಿಮೆ, ಒಂದು ಒಳ್ಳೆ ದುಡಿಮೆ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ತ್ರಾಸಿಲ್ಲದ ಕೆಲಸ ಇದು. ಮನೇಲೇ ನಾವು ಮಾಡೋದ್ರ ಜೊತೆಗೆ ಇನ್ನೂ ಸ್ವಲ್ಪ ಮಾಡಿದರೆ ಆಯ್ತಪ್ಪ, ಹೌದಲ್ಲ? ಚಪಾತಿ ಮಾಡ್ತಿದ್ದಾರೆ, ರೊಟ್ಟಿನೂ ಮಾಡ್ತಿದ್ದಾರೆ, ಹೋಳ್ಗಿನೂ ಮಾಡ್ತಿದ್ದಾರೆ ಅವರು. ಕೆಲವು ಕೆಲವೊಬ್ಬರಿಗೆ ಹೋಳ್ಗೆ ಅಷ್ಟು ಸಲೀಸಾಗಿ ಬರೋಲ್ಲ. ಜ ಸಪ ಇದು ಹೋಳ್ಗೆ ಬಿಟ್ಬಿಡಿಯಪ್ಪ ನೀವು. ಚಪಾತಿ ರೊಟ್ಟಿ ಮತ್ತು ಮಾಡೋದನ್ನು ನೀವು ಟ್ರೈ ಮಾಡಿ. ಅದೊಂದು ಒಳ್ಳೆ ದುಡಿಮೆ ಅಂತ ಹೇಳ್ತಾ ಇದ್ದಾರೆ ನೋಡಿ ಹೆಣ್ಮಕ್ಳಿಗೆ. ಆಮೇಲೆ ವಯಸ್ಸಿನ ಅಂತರವಿಲ್ಲ. ಐವತ್ತು ವರ್ಷ ಆದ್ಮೇಲೂ ಸಹ ನಾವು ಮಗನ ಗುಳಿಗೆ ಕೇಳಬೇಕು, ಗಂಡನ ಗುಳಿಗೆ ತಗೊಂಬರಕ್ಕೆ ಕೇಳಬೇಕು, ಅವೆಲ್ಲ ಮನಸ್ಸಲ್ಲಿ ಮೂಡುತ್ತೆ ಸ್ವಾಭಿಮಾನ ಇದ್ದವ್ರಿಗೆ. ಐವತ್ತು ವರ್ಷ ಆದ್ಮೇಲೆನೂ ನೀವು ಈ ಒಂದು ಸಣ್ಣ ಬಿಸ್ನೆಸ್ಸನ್ನ ಮಾಡ್ಬೋದು ಮನೆಯಲ್ಲಿ. ಬ ಇದು ಬಂಡವಾಳನ ಅತಿ ಹೆಚ್ಚು ಬೇಕಾಗಿಲ್ಲ ನಿಮಗೆ. ಕೇವಲ ನೂರು ರೂಪಾಯಿ ಖರ್ಚು ಮಾಡಿ ಮೊದಲು. ನೂರು ರೂಪಾಯಿಗೆ ಎರಡು ಕೆ ಜಿ ಅಂತ ಜೋಳ ಹಿಡ್ಕೊಂಡ್ರು ನೀವು ಎರಡು ಕೆ ಜಿ ಮಾಡಿ ಅದರಲ್ಲಿ ಎಷ್ಟು ರೊಟ್ಟಿ ಆಗುತ್ತೆ ಅಂತ ನೋಡಿ. ಯಾವುದಾದ್ರೂ ಬೇಕ್ರಿ ಮತ್ತು ಯಾವುದಾದ್ರೂ ಹೋಟ್ಲಿಗೆ ನೀವು ಪರಿಚಯ ಮಾಡಿಕೊಂಡು ಒಂದು ಸಲ ನೀವು ಪರಿಚಯ ಮಾಡಿಕೊಂಡ್ರೆ ಸಾಕು. ನಿಮ್ಮ ನೀವೊಂದು ರೊಟ್ಟಿ ಟೇಸ್ಟ್ ಯಾವ ರೀತಿ ಇರುತ್ತೆ, ಅದು ಯಾವ ರೀತಿ ನೀವು ಉದ್ದು ಕೊಡ್ತೀರಾ. ದಪ್ಪ ಇದ್ದರೆ ಯಾರೂ ಒಪ್ಪಲ್ಲ, ದಯವಿಟ್ಟು ಹೇಳ್ತೀನಿ ನೋಡಿ, ದಪ್ಪ ಮಾಡ್ಲಿಕ್ಕೆ ಹೋಗಬೇಡಿ. ಮಾರೋರಾಗಿದ್ದರೆ ಸ್ವಲ್ಪ ತೆಳುವಾಗೇ ಇರಲಿ, ಮೆತ್ತಗಿರಬೇಕು. ಗಟ್ಟಿ ರೊಟ್ಟಿ ಬೇರೆ ಬಿಡಿ. ನೀವು ಮೆತ್ತಗಿರೋ ರೊಟ್ಟಿ ಕೊಟ್ಟೆ ಅಂದರೆ ಬಿಸಿ ಬಿಸಿ ರೊಟ್ಟಿ ಸಿಟಿ ಒಳಗೆಲ್ಲ ವ್ಯಾಪಾರಕ್ಕೆ ಬಂದಿರ್ತಾರೆ, ಏನಾದರೂ ತೊಗೊಳಕ್ಕೆ ಬಂದಿರ್ತಾರೆ. ಅವಾಗ ಒಂದು ಒಳ್ಳೆ ಊಟ ನೋಡಿ, ಒಂದು ಎರಡು ರೊಟ್ಟಿ ಎರಡು ಥರ ಪಲ್ಯಕ್ಕೆ ಅರವತ್ತು ರೂಪಾಯಿನ ಹೇಳಿದರು ರೊಟ್ಟಿಗೆ ಅವರು.
ನೋಡಿ, ಇದೊಂದು ಸಣ್ಣ ಬಿಸ್ನೆಸ್ಸು, ಕಡಿಮೆ ಬಂಡವಾಳದಲ್ಲಿ ನೀವೆಲ್ಲರೂ ಮಾಡಿ ಮನೇಲಿ ಕುತ್ಕೊಂಡು ಟೈಮ್ ಪಾಸ್ ಮಾಡಬೇಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ನೋಡಿ ಅವ್ರದ್ದು ಬರುತ್ತೆ. ದಯವಿಟ್ಟು ಅವ್ರಿಗೆ ಯಾವ ರೀತಿ ಕಡಿಮೆ ಅವ್ರಿಗೆ ವಿಡಿಯೋ ಮಾಡೋಕ್ಕೆ ಬಂದಿಲ್ಲ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ನಾನು ನೆಕ್ಸ್ಟ್ ದಾವಣಗೆರೆಯಲ್ಲಿ ಹೋದಾಗ ಅವ್ರ ಮನೆಗೆ ಹೋಗಿ ಎಲ್ಲ ವಿಡಿಯೋನ ಮಾಡಿಕೊಂಡು ಇದ್ರದ್ದೆಲ್ಲ ಡೀಟೇಲ್ಸ್ ತಿಳ್ಕೊಂಬರ್ತೀನಿ. ತಕ್ಷಣಕ್ಕೆ ನೀವು ಈಗ ಯಾಕಂದರೆ ಕಾರ್ತಿಕ್ ಮಾಸ ಕೆಲವ್ರ ಮನೆಗೆ ವಾರ ನೋಡ್ತಾರೆ, ವಾರ ನೋಡಿ ಏನು ಮಾಡ್ತಾರೆ, ರೊಟ್ಟಿ ಮಾಡಲ್ಲ. ನಿಮಗೆಲ್ಲ ಗೊತ್ತಿರುತ್ತೆ ಅದು, ಇಲ್ಲ ನಾವು ಇವತ್ತು ರೊಟ್ಟಿ ಮಾಡಲ್ಲ, ಇವತ್ತು ಕಾರ್ತಿಕ, ಇವತ್ತು ಆ ವಾರ ಈ ವಾರ ಅಂತ ಹೇಳ್ತಿರ್ತಾರೆ. ಅದಕ್ಕೋಸ್ಕರ ನಾನು ಇದನ್ನು ಕಾರ್ತಿಕ ಮಾಸ ಮುಗಿಯೋದ್ರೊಳಗೇನೆ ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಆದಷ್ಟು ಬೇಗ ಎಲ್ಲರಿಗೂ ಆಲ್ the best ಹೇಳ್ತಾ ಈ ರೊಟ್ಟಿ ದುಡಿಮೆಗೆ ಬನ್ನಿ. ನೆಕ್ಸ್ಟ್ ವಿಡಿಯೋ ಅವ್ರದ್ದೇನು ಅಂತಂದೇಳಿ ನೋಡ್ಕೊಂಬಂದ್ಬಿಡೋಣ.
ನೋಡಿ, ಮೊದಲಿಗೆ ಅವರು ಜೋಳನ ತೋರಿಸಿದ್ದಾರೆ. ಈ ರೀತಿ ಜೋಳ ತೊಗೊಂಬಂದಿದ್ದಾರೆ ಅವರು. ಅವರು ಹೋಲ್ಸೇಲ್ನಾಗ ತರೋದ್ರಿಂದ ಅವರಿಗೆ ಸ್ವಲ್ಪ ರೇಟ್ ಕಡಿಮೆ ಸಿಗುತ್ತೆ ಅನಿಸುತ್ತೆ. ಈ ರೀತಿ ಅದಕ್ಕೆ ನಾವು ಅವರು ಒಂದು ಬೊಗಸೆನ ಅಕ್ಕಿ ಹಾಕಿ ಬೀಸ್ಕೊಂಬಂದಿದ್ದಾರೆ. ಹಾಗೆ ನೋಡಿ, ಬೀಸ್ಕೊಂಬಂದು ಪಾಪ ರೊಟ್ಟಿ ಮಾಡಿದ್ದಾರೆ, ಜಿಗಿ ನಾದ್ತಾ ಇದ್ದಾರೆ ನೋಡಿ ಅವರಲ್ಲಿ. ಹೌದಾ, ಈ ರೀತಿ ಚೆನ್ನಾಗಿ ಕಲ್ಲು ಕೊಣಂಗೆ ಅಂತೀವಿ ನಾವು ಈ ಕಡೆಗೆ. ನಾದನ್ನ ಒಬ್ಬರು ಉದ್ದುತ್ತಾರೆ, ಒಬ್ಬರು ಬೇಯಿಸ್ತಾರೆ. ನೋಡಿ, ಇಷ್ಟೊಂದು ಉಳ್ಳೆ ಮಾಡ್ಕೊಂಡಿದ್ದಾರೆ. ಪಟ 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 ಅಂತಂದೇಳಿ ಉದ್ದಿ ಬೇಯಿಸ್ಬಿಟ್ಟೆ ಅಂತಂದರೆ ರೊಟ್ಟಿ ರೆಡಿ. ನೋಡಿ, ರೊಟ್ಟಿ ರೆಡಿಯಾಗಿ ಒಂದು ಬೇಸನ್ಗೆ ಹಾಕ್ಬಿಟ್ಟಿದ್ದಾರೆ ಅವ್ರು ಆಲ್ರೆಡಿ ಆಗಲೇ.
ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಸುಲಭವಾಗಿ ಎಷ್ಟು ಬಹುಬೇಗನೆ ಮಾಡಿದ್ರು ಅಂದ್ಕೊಂಡೇಳಿ. ಇದ್ರ ಡೀಟೇಲ್ಸ್ ನಾನು ದಾವಣಗೆರೆಗೆ ಹೋದಾಗ ನಿಮಗೆ ಡೀಟೇಲ್ಸ್ ಎಲ್ಲ ಕೊಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಗಿಸೋದ್ಕಿಂತ ಮೊದಲು ಮೊದಲನೇ ಬಾರಿಗೆ ಸಬ್ಸ್ಕ್ರೈಬ್ ಆದವರು ಆಗದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋನ ಆದಷ್ಟು ಜನಕ್ಕೆ ಶೇರ್ ಮಾಡಿ. ಯಾಕಂದರೆ ಒಬ್ಬರಿಂದ ಒಬ್ಬರಿಗೆ ತಿಳ್ಕೊಂಡ್ವಿ ಅಂತಂತಂದರೆ ನಿಮಗೂ ಒಳ್ಳೇದು, ಅವ್ರಿಗೂ ಒಳ್ಳೇದು. ನೀವು ಕೈ ಜೋಡಿಸಿ, ಇತರರನ್ನಿಗೂ ಕೈ ಜೋಡಿಸಿ. ಹಾಗೆ ಅವರು ಕೆಲಸಕ್ಕೂ ಸಹ ಇಟ್ಕೊಂಡಿದ್ದಾರೆ. ಇದೊಂದು ಹೇಳೋದು ಮರ್ತಿದ್ದೆ ನಾನು ಆಗಲೇ. ನೋಡಿ, ಅವ್ರು ರೊಟ್ಟಿ ಮಾಡ್ತಾರೆ ಅನ್ನೋದಲ್ಲ, ರೊಟ್ಟಿ ಉದ್ದಕ್ಕೂ ಹಿಡ್ಕೊತಾರೆ, ರೊಟ್ಟಿ ಬೇಯಿಸೋಕ್ಕೂ ಹಿಡ್ಕೊತಾರೆ. ನಿಮ್ಮ ಕೈ ಹಾಕಿದಂತಹ ದುಡಿಮೆ ಈ ಕಾರ್ತಿಕ ಮಾಸದಲ್ಲಿ ಯಶಸ್ಸಿನ ಶಿಖರಕ್ಕೆ ಕರೆದುಕೊಂಡು ಹೋಗಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮಾಡ್ತೀವಿ ಅನ್ನೋರಿಗೆ ಎಲ್ರಿಗೂ ಆಲ್ the best. ಇದ್ರ ಬಗ್ಗೆ ಡೀಟೇಲ್ಸ್ ಬೇಕಿತ್ತು ಅಂತಂದರೆ ದಯವಿಟ್ಟು ಕಮೆಂಟ್ ಹಾಕಿ, ಆದಷ್ಟು ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ, ನನ್ನ ವಿಡಿಯೋನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ. ಆಲ್ the best, ಎಲ್ರಿಗೂ ನಮಸ್ಕಾರ.